ಫ್ರೆಂಡ್ಸ್ ನೋಡಿ, ಈಗ ರಸಾಯನ ಮಾಡೋಣ ಅಂದ್ಬಿಟ್ಟು ಎಲ್ಲ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ. ಸೃಷ್ಟಿಗೆ ಬರೋವಾಗ ಹೇಳಿದ್ದೆ, ಕಾಲೇಜ್ ಮುಗಿಸ್ಕೊಂಡು ಬರಬೇಕಾದ್ರೆ ಸ್ವಲ್ಪ ಪ್ರೊಮೊಗ್ರೆನೇಟು ಮತ್ತು ಹಾಗೆಯೇ ಗ್ರೇಪ್ಸು ಮತ್ತು ಹಾಗೆ ಸ್ವಲ್ಪ ಬನಾನ ಹಾಕಿದ್ದೀನಿ, ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಸೊ ಇದ್ರದ್ದು ಮತ್ತು ಇವಾಗ ಇದಕ್ಕೆ ಸ್ವಲ್ಪ ಹಾಲು ಮತ್ತು ಹಾಗೆಯೇ ನೋಡಿ, ಅದೇ ಆವಾಗಲೇ ನನ್ನ ತಮ್ಮಂಗೆ ಹೇಳಿದ್ನಲ್ಲ, ಕಾಫಿ ಮಾಡಿಕೊಟ್ಟಿದ್ನಲ್ಲ, ಅದರಲ್ಲೇ ಸ್ವಲ್ಪ ಹಾಲನ್ನು ಎತ್ತಿಟ್ಟಿದ್ದೆ. ಸ್ವಲ್ಪ ಹಾಲು ಮತ್ತು ಹಾಗೆಯೇ ಸ್ವಲ್ಪ ಮೊಸರು ಹಾಕಿ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಇದ್ರದ್ದು ರಸಾಯನ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಜೊತೆಗೆ ಪಪ್ಪಾಯ ಇತ್ತು, ಅದನ್ನು ಕೂಡ ಕಟ್ ಮಾಡಿಟ್ಟಿದ್ದೀನಿ. ಈ ಕಡೆ ಮೊಸರನ್ನ ಮಾಡಿದ್ದೀನಿ ಪ್ರತಿಗೆ ಲಂಚ್ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು. ಮತ್ತು ಹಾಗೆಯೇ ನನ್ನ ತಮ್ಮನೂ ತಿಂತಾನೆ, ಮತ್ತು ಹಾಗೆ ಸೃಷ್ಟಿಗೆ ಬೇಕು ಉಪ್ಪಿಟ್ಟಿದೆ ಹಾಗೆಯೇ, ಅದಕ್ಕೆ ಅದ್ರ ಜೊತೆಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮೊಸರನ್ನ ಮತ್ತು ಹಾಗೆಯೇ ಉಪ್ಪಿಟ್ಟು ಮತ್ತು ಹಾಗೆಯೇ ಪಪ್ಪಾಯ ಮತ್ತು ಹಾಗೆಯೇ ಇದು ಡ್ರೈ ಫ್ರೂಟ್ಸ್ದು ಸಾರಿ ರಸಾಯನ. ಸೊ ಸಾಕಾಗುತ್ತೆ ಹುಡುಗರಿಗೆ. ನಾನು ಕೂಡ ಇದನ್ನು ಫ್ರೂಟ್ಸಿಂದ ತಿನ್ಬೋದು ಇವಾಗ, ಹಾಗಾಗಿ ಇದನ್ನೇ ಮಾಡಿದ್ದೀನಿ. ದಾಳಿಂಬೆ ಹಣ್ಣು ಮತ್ತು ಹಾಗೆಯೇ ಒಂದು ಸ್ವಲ್ಪ ದ್ರಾಕ್ಷಿ ಹಾಕೋದ್ರಿಂದ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಸೊ ನಾನು ಇನ್ನೊಂದು ದ್ರಾಕ್ಷಿ ಹೇಳಿದ್ದಿದ್ದವಳಿಗೆ, ಅವಳು ಅಲ್ಲಿ ಇರ್ಲಿಲ್ವಂತೆ, ಅದಕ್ಕೆ ಕಪ್ಪು ದ್ರಾಕ್ಷಿ ತೊಗೊಂಡು ಬಂದಿದ್ದಾಳೆ. ಇರಲಿ, ಅದನ್ನೇ ಒಂದು ಸ್ವಲ್ಪ ಹಾಕಿದ್ದೀನಿ. ಈಗ ಲಾಸ್ಟಲ್ಲಿ ಫೈನಲಲ್ಲಿ ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ಸೊ ರೆಡಿ ಆಯಿತು. ಇವಾಗ ಅವನಿಗೆ ಲಂಚ್ ಬಾಕ್ಸ್ ಕಟ್ತೀನಿ. ನೋಡಿ, ಈ ಕಡೆ ಫ್ರೂಟ್ಸಿಂದು ಸಖತ್ತಾಗಿರುತ್ತೆ. ಸ್ವಲ್ಪ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ, ಮತ್ತು ಹಾಗೇನೆ ಸ್ವಲ್ಪ ಹನಿ ಕೂಡ ಹಾಕ್ತಾಯಿದ್ದೀನಿ. ಸೊ ಫೈನಲಿ ರೆಡಿ ಆಯಿತು. ಇದಕ್ಕೇ ಒಂದೆರಡು ಸ್ಪೂನಷ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಫೈನಲಿ ರೆಡಿ ಆಯಿತು. ಇವಾಗ ಲಂಚ್ ಬಾಕ್ಸ್ಗೆಲ್ಲನೂ ರೆಡಿ ಮಾಡ್ತೀನಿ. ನನ್ನ ತಮ್ಮ ಊಟ ಮಾಡ್ತಾವನಲ್ವ, ಒಂದು ನೆನಪು, ಅದಕ್ಕಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್.
ರಾತ್ರಿಗೆ ಮುದ್ದೆ ಮಾಡ್ತೀನಿ.
ನಾ ಸಾಯಂಕಾಲ ಹೋಗ್ತೀನಿ.
ಬೆಳಗ್ಗೆ ಹೋಗಿ ಬಿಡು, ಏನು ಪರವಾಗಿಲ್ಲ ಹೇಳ.
ಇಲ್ಲ, ಮಂತಾಗ ಯಾರ್ಯಾರು. ಹ್ಞೂ, ಇಲ್ಲಕ್ಕ, ಮಂತಾಗ ಯಾರು.
ಇವಾಗ ನಮ್ಮ ಚಿಕ್ಕಪ್ಪ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಕಳಸ ಪೂಜೆ ಇತ್ತಲ್ವ, ಸೊ ಹಾಗಾಗಿ ಈಗ ಅಲ್ಲಿ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲಿಂದ ಬಟ್ಟೆ ಪರ್ಚೇಸ್ ಮಾಡಬೇಕು. ನಮ್ಮದು ನಾಳೆ ಹಬ್ಬ ಇದೆಯಲ್ವ, ಸೊ ಹಾಗಾಗಿ ಇದು ಸಂಡೇದಿದು. ಸೊ ನಮ್ಮದು ವೆಡ್ನೆಸ್ಡೇ ಅಮಾವಾಸ್ಯೆ ದಿವಸ, mahalaya amavasya ದಿನ. ಸೊ ಹಾಗಾಗಿ ಇಲ್ಲಿ ಮುಗಿಸ್ಕೊಂಡು ಆಮೇಲೆ ಈಗ ಹೋಗಿ ಬಟ್ಟೆನ ಪರ್ಚೇಸ್ ಮಾಡ್ಕೊಂಡು ಬರಬೇಕು.
ಕಲರ್ ಒಂದೇ ಆದರೆ ವರ್ಕ್ ಬೇರೆ, ಡಿಸೈನ್ ಬೇರೆ ಇರ್ತೈತಲ್ಲ. ಚೆನ್ನಾಗೈತಲ್ಲ? ಇದು
ಅದು ಬ್ಲೌಸ್ ಬರುತ್ತೆ.
ಮತ್ತೆ
ಇಷ್ಟ.
ಇದೊಂದಿರಲಿ. ಬಿಡ್ಬೇಕು, ಒಂದು ಸೈಡ್ ಬಿಡ್ಬೇಕು.
ಯಾವುದು ಹಾಕೋಬೋದು.
ಚೆನ್ನಾಗಿ ಕಾಣಲ್ಲ.
ಅಲ್ಲ, ಪಿನ್ ಹಾಕಂಗಿಲ್ಲ.
ಬ್ಲೌಸು ಡಿಸೈನ್ ಬಂದಿರೋದ್ರಿಂದ
ಸಿಂಗಲ್ ಸೀರೆಗಳಿದ್ರೆ ಚೆನ್ನಾಗಿರುತ್ತೆ.
ಲುಕ್ ಕಾಣಿಸಲ್ಲ ಅದು. ಐತಲ್ಲ ನಿಮ್ಮ ಮೊಬೈಲಲ್ಲಿ ನೋಡಿ.
ನೋಡಮ್ಮ ಇದರಲ್ಲಿ. ಇದರಲ್ಲಿ ಶಿಫಾನಲ್ಲಿ.
ಅದು ಫುಲ್ ಪ್ಲೈನ್ ಬೇಕಿತ್ತು. ಪ್ಲೈನ್ ಬಂದು ಸುಮ್ಮನೆ ಜರಿ ಥರ ಒಂದು ಬಾರ್ಡ್ರ್ ಬಂದರೆ ಸಾಕು.
95. 95. ಇದು white colour. White white white.
White white. Friends, ಬಟ್ಟೆಗಳನ್ನೆಲ್ಲ ನಾನು ಪರ್ಚೇಸ್ ಮಾಡಿದ್ದೆಲ್ಲ ಆಯಿತು. ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ಮತ್ತೆ ಮನೆಗೆ ವಾಪಸ್ ಹೋಗಿ ಬಟ್ಟೆಗಳೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ನಾವು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಕಳಸ್ ಪೂಜೆ ಇದೆ. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸಖತ್ ಮಳೆ ಬರ್ತಾನೆ ಇದೆ. ಸ್ವಲ್ಪ ಹೊತ್ತು ಬೆಳಗ್ಗೆ ಒಂದು 9 ಗಂಟೆ ಮೇಲೆ ಸ್ವಲ್ಪ ಮಳೆ ನಿಂತಿತ್ತು. ಮತ್ತೆ ಇವಾಗಲೂ ಕೂಡ ಮಳೆ ಬರ್ತಾನೆ ಇದೆ. ಈಗಲೂ ಕೂಡ ಒಂದು 6:30 ಟೈಮ್ ಕೂಡ ಆಗ್ತಾ ಬರ್ತಾ ಇದೆ. ಸಖತ್ತು ಮಳೆ ಬರ್ತಾನೆ ಇದೆ. ಮತ್ತೆ ನಾನು ಇಲ್ಲಿ ಮುಗಿಸ್ಕೊಂಡು ಮತ್ತೆ ಇನ್ನೊಬ್ರು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ಬೇಕು. ಅಲ್ಲೂ ಕೂಡ ಹಿರಿಯರ ಪೂಜೆ ಇದೆ. ಇವತ್ತು ಫುಲ್ ನಾನು ಬ್ಯುಸಿನೇ ಆಗೋಗ್ಬಿಟ್ಟಿದ್ದೀನಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ವಿಡಿಯೋಗಳನ್ನ ಕ್ಲಿಪ್ಪಿಂಗ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಬನ್ನಿ ಹೋಗೋಣ, ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ.
ಮಾಡ್ತಾ ಇದ್ದಾರೆ ಅಂದ್ರೆ ಪ್ಲೇನ್ ಡೋರ್ ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ. ಲಿಟ್ರಲಿ ಹೆಂಗೆ ಅಂದ್ರೆ ಇನ್ನೇನ್ ಬಾಗ್ಲು ಹಾಕ್ಬೇಕು, ಅವಾಗ ಗಾಳಿ ಒಳಗಡೆ ಹೋದೆ. ಬಟ್ ಅಲ್ಲಿ ಕೂತಿದ್ದಾಗ the moment I saw his face, ಒಂದ್ ಸ್ಮೈಲ್ ಬಂತಲ್ಲ, ಅದು ನಾನು ಡಿಸ್ಕ್ರೈಬೇ ಮಾಡಕ್ಕಾಗಲ್ಲ. That concern, that happiness.
ಯಾರು ಆ ಸಂದರ್ಭದಲ್ಲಿ ನಮ್ಮ ಕೈ ಹಿಡಿದ್ರು ಅನ್ನೋ
ಡೆಫಿನೆಟ್ಲಿ. ಆಮೇಲೆ the second time was when my mother passed away. ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. When I saw him there, ನನ್ ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಒಂದು ಪಿಲ್ಲರ್ ಆಫ್ ಸ್ಟ್ರೆಂತ್.
ಕರ್ಪೂರ ಆರ್ಬೇಕಲ್ಲ, ಕರ್ಪೂರ ಆದ್ರೆ ಜಾಸ್ತಿ ಆಗುತ್ತೆ.
ಯಾಕೆಂದ್ರೆ ನಾನು ನಮ್ಮ ಕೆರಿಯರ್.
ನಾನೇ ಎಲ್ಲ ಸಣ್ಣ ಮಗನಿಗೆ ಹಾಕಿ.
ಹ್ಞೂ ಹ್ಞೂ
ಎಲ್ಲ ಮನೆಯಿಂದ ಮಾಡಿದ್ರಕ್ಕ?
ಹ್ಞೂ, ಮನೇಲಿ.
ಫ್ರೆಂಡ್ಸ್, ನಮ್ಮ ಅಣ್ಣನ ಮನೆಯಲ್ಲಿ ಕಳಸ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮತ್ತೆ ನಾವು ರಿಟರ್ನ್ ಮನೆಗೆ ಬಂದವು. ಮನೆಗೆ ಬಂದಾದಮೇಲೆ ಸೃಷ್ಟಿನ ಇಲ್ಲೇ ಬಿಟ್ಬಿಟ್ಟು ಅಮ್ಮನ ಕರ್ಕೊಂಡೋದ್ವು. ಅವಳು ಸೃಷ್ಟಿ ಇಲ್ಲಮ್ಮ ನನಗೆ ಆಗೋದಿಲ್ಲ, ಬೇಡ, ನೀವೇ ಹೋಗ್ಬಿಟ್ಟು ಬರೋಗಿ ಅಂತಂದ್ಲು. ಯಾಕೆಂದರೆ ಮಧ್ಯಾಹ್ನ ಇಲ್ಲಿ ನಮ್ಮ ಚಿಕ್ಕಪ್ಪವ್ರ ಮನೇಲಿ ಕೂಡ ಊಟ ಮಾಡಿದ್ಲು, ಅಲ್ಲಿ ಮತ್ತು ಹಾಗೆ ಅಣ್ಣನ ಮನೇಲಿ ಊಟ ಮಾಡಿದ್ಲು ನೈಟು. ಸೊ ಇಲ್ಲ ನೀವೇ ಹೋಗ್ಬಿಟ್ಟು ಬರೋಗ್ರಿ ಪರವಾಗಿಲ್ಲ ಅಂತಂದ್ಲು. ಆಯಿತು ಬಿಡು ಸರಿ ಅಂತಂದ್ಬಿಟ್ಟು ಅವಳನ್ನ ಇಲ್ಲೇ ಬಿಟ್ಬಿಟ್ಟು ಅಮ್ಮನ ಕರ್ಕೊಂಡು ಮತ್ತು ನಾವು ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋದ್ವು. ಈಗ ಅಲ್ಲಿ ಹೋದ್ಮೇಲೆ ಈಗ ನಮ್ಮ ತಾತನ ಫೋಟೋಕ್ಕೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಈಗೆಲ್ಲ ಪೂಜೆ ಮಾಡಿಬಿಟ್ಟು ಜಸ್ಟ್ ಸಿಂಪಲಾಗಿ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವು. ಯಾಕೆಂದರೆ ಅಲ್ಲಿ ಊಟ ಮಾಡ್ಕೊಂಡು ಹೋಗಿದ್ವಲ್ವ, ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಊಟ ಮಾಡಿದ್ವು.
ಅತ್ತೆ ಸಿದ್ದು ಅಕ್ಕನೇನೋ ಬಂದಿತ್ತಂತೆ.
ಎಲ್ಲಿ?
ನೀಲ್ಕಂಠಪುರ ಅವರ ಮತ್ತೆ ಪಾಪಗೂ ಏನೋ ಯಾರು ಸಿದ್ದಪ್ಪಂಗೆ ಹುಷಾರಿಲ್ಲ
ಅಲ್ಲ,
ಅಲ್ಲ, ನೀನು ಹೋಗ್ಬೇಕಾ? ಇಲ್ಲಿಂದ ರಾಜಮ್ಮ ಅಂತ.
ಅಲ್ಲ, ಈಗ ಬಂದೈತೆ ಇಲ್ವಂತ.
ಬಂದೈತೆ ಬಾ, ನಾನು ನೋಡ್ದೆ.
ಅಲ್ಲಿ ಕರ್ಪೂರ ಬೆಳಗು. ನಿಧಾನ. ಮುಖ ಕಾಣಿಸ್ತು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಏನಮ್ಮ ಚೆನ್ನಾಗಿದ್ದೀರಮ್ಮ?
ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದೆ.
ನಿಧಾನ ನಿಧಾನ. ಇಲ್ಲೈತೆ ನೋಡಿ, ಹಿಂದೆ ಐತೆ ನೋಡಿ ಸಾಂಬ್ರಾಣಿ.
ಬಾಯ್ ಕಡೆಗೆ ಅಜ್ಜಿ ಹೋಗಿ.
ಯಾಕೆ ಹಂಗಾಗುತ್ತಿದು?
ನೋಡಿ, ಗುಂಡು ಚೆನ್ನಾಗೈತೇನಾ? ಹಾಂ,
ಒಂದಕ್ಕೆ ಒಂದು, ಎರಡಕ್ಕೆ ಎರಡು, ಮೂರಕ್ಕೆ ಮೂರು.
ಏನಾಗಬೇಕು ಅವ್ರು ನಿಮಗೆ? ಯಾರು ಇವರು? ಯಾರು ಹೇಳು?
ಏನಾಗ್ಬೇಕಪ್ಪ?
ಹಾಂ,
ಏನೋ ಅವ್ನು ಹೇಳ್ಕೊಡತ್ತಾನೆ ಗೊತ್ತಾಗೋದು.
ಏನಾಗಬೇಕಮ್ಮ?
ಹ್ಞೂ
ಗೊತ್ತಿಲ್ಲ, ಕೇಳು ಅವ್ರಿಗೆ, ಕೇಳು ನೋಡೋಣ. ನೀನೇ ಮಗ ಆಗ್ಬೇಕಪ್ಪ, ದೊಡ್ಡಪ್ಪ ಆಗ್ಬೇಕು ನೀನು.
ಹ್ಞೂ ಮತ್ತೆ ನೀನು ಹೇಳಿ, ನೀನು ಹೇಳ್ಬೇಕು ಅದನ್ನು.
ದೊಡ್ಡಪ್ಪ ಆಗ್ಬೇಕು. ದೊಡ್ಡಪ್ಪ.
ಹ್ಞೂ
ಇವ್ರ ಅಪ್ಪ ನಿಂಗೆ ಮಾಮ ಆಗ್ಬೇಕು,
ಹ್ಞೂ ಕರೆಕ್ಟ್.
ನನಗೆ ಚಿಕ್ಕಪ್ಪ. ಸೃಷ್ಟಿ ಬರಲಿಲ್ಲ.
ಬಟ್ಟೆ ಬಟ್ಟೆ ಇಂದ.
ಇಲ್ಲ, ಅಲ್ಲೊಂದು ಎರಡು ಮನೆ ಇದ್ದು ಅಲ್ಲೆಲ್ಲ ಓಡಾಡ್ಕೊಂಡು ಬಂದ್ವಲ್ಲ.
ಚಿಕ್ಕಮ್ಮ ಅನ್ನ ಬರೀ ಅನ್ನ.